ಹಾಯ್, ಹಲೋ, ನಮಸ್ಕಾರ ಅಭಿಮಾನಿಗಳೇ, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಗೆ. ನಾನು ನಮ್ಮ ಮನೆ ಪಕ್ಕದಲ್ಲೇ ಇಲ್ಲೇ ನನಗೆ ಅರ್ಶಿನ ಕುಂಕುಮ ಕರೆದಿದಾರ, ಹೊರಡ್ತಾ ಇದ್ದೀನಿ ಈಗ. ಮತ್ತ ನಾವು ಬೇರೆ ಭಾಳ ಸ್ಪೆಷಲ್ ಅದ ನಿಮ್ಮ ಸಲುವಾಗಿ, ಅಲ್ಲೂ ನಾವು ಹೊರಡ್ತಾ ಇದೀವಿ. ನೋಡ್ರಂತೆ ಯಾರ ಮನೆಗೆ ಎಲ್ಲಿ ಅಂತ. ಆಮೇಲೆ ಏನಿದ್ದರೇನು ಹೆಣ್ಣಾದ ಬಳಿಕ ಗಂಡ ಇರಬೇಕ, ಅರವತ್ತೇನು ಮೂವತ್ತೇನು ಯಾವಾಗ್ಲೂ ಪ್ರೀತಿ ಮಾಡ್ಕೋತಿರ್ಬೇಕ. ಬರ್ಲಾ ರೀ? ನೀವು ರೆಡಿಯಾಗಿ ಕೊಡ್ತೀರಾ ನಾ ಬರೋ ತನಕ? ಎಷ್ಟು ಚಂದ ರಂಗೋಲಿ ಹಾಕ್ಯಾರ ಇರುವಕ್ಕ. ಮನೆಗೆ ಬರೋಣ ಬರೋಣ ಅಂದ್ರು ನನ್ನ ಕೆಲಸ ಒಳಗೆ. ಜಸ್ಟ್ ಬಂದಿರಿ. ಆರಾಮಿದ್ದೀರಿ? ಹೆಂಗೆ ಈಗ ಮಾಡೋದು ವಿಡಿಯೋ ಇಬ್ರದು ನಮಸ್ತೆ ಮಾಡೋದು?
ಇಲ್ಲ ಇಲ್ಲ, ಚಪ್ಪಲ್ ತೆಗಿತೇನಲ್ರಿ.
ಹಿಂಗೆ ಮಾಡ್ಬೇಕಾಗ್ತೈತಿ. ನೋಡ್ತೀನಿ, ಬರ್ತದೇನಿಲ್ಲ.
ಒಳಗೆ ಹೋಗೊಂಡ್ರಲ್ಲ ಪೂಜೆ.
ಹೋಗೋಣ. ಆರಾಮಿದ್ದೀರಿ? ಯಾಕೆ ಚೆನ್ನಾಗಿದ್ದೀರಾ?
ಸಣ್ಣಗ ಆಗ್ಬೇಕಲ್ರಿ ನೀವು, ಚಂದಾಗ್ಯದ ಖರೆ ನನ್ನ.
Thank you ರೀ. ಹೆಂಗ ಹಾಕುತ್ತಿದ್ದೆ ನೋಡಿದ್ರಿ? ಹೆಂಗ ಹಾಕುತ್ತಿದ್ದೆ ನೋಡಿದ್ರಿ ಅವಾಗ? ಮೊದಲು ನೋಡು.
ಜಿಮ್ದಾಗ ಅಗದಿ ಮಾಡ್ತಾರ ಬಿಡ್ರಿ ನೀವು ಅಗ್ದಿ.
ಏಕ್ದಮ್ ಕರೆಕ್ಟ್ ರೀ ಎಲ್ಲ. ನಾ ಮಾಡ್ದೆ.
ಹಂಗೆಲ್ಲ ಬರುದಿಲ್ರಿ.
ಅಲ್ಲ, ಅವ್ರು ಭಾಳ ಕಲಿಸ್ತಾರ ನೋಡ್ರಿ ಅಂತೆ ನೀವು. ಭಾಳ ಚೇಂಜ್ ಆಗ್ತದ ಅಲ್ಲಿ ಹೋದ್ಮೇಲೆ.
ಹೌದು.
ಭೇಟಿಯಾಗ ಬಂದಿದ್ದೀನಿ ನೋಡಿ ಅರ್ಚನಾ ಸರ್, ನಿಮಗೆಲ್ಲ ಎಷ್ಟು ದಿನ ಆದ್ಮೇಲೆ ಭೇಟಿಯಾಗ ಬಂದಿದ್ದೀನಿ ನೋಡಿ.
ಶರಣಗೆ ಬಂದು ಭೇಟಿ ಆಗಕ್ಕ.
ಅದೇ ಶರಣ್ದು ಸಂಬಳ ಬಂದ ಸರ್, ಈಗ ಶರಣ್ದು ಎಲ್ಲ ಪೇಮೆಂಟ್ ಸ್ಟಾರ್ಟ್ ಆಗದ. ಇಂಟರ್ನ್ಶಿಪ್ ಚೆನ್ನಾಗಿ ಮಾಡ್ತಾ ಇದ್ದಾನೆ, ನಿಮ್ಮ ಆಶೀರ್ವಾದದಿಂದ ನಡ್ದದ. ಮತ್ತೆ ಅಕ್ಕನೂ ಪೂಜೆ ಮಾಡಿದಾರೆ ಇಲ್ಲಿ. ಬಂದೆ, ಭಾಳ ಖುಷಿ ಆಯ್ತು ನನಗೆ. ನನಗೆ ದಾರಿ ಒಳಗೆ ಹೋಗ್ತಾ ಇದ್ದೆಲ್ಲ, ನನ್ ಮುಂದೆ ಹೆಜ್ಜೆ ಇಡ್ಲಿಲ್ಲ.
ಹೌದೌದ್ರಿ, ನಮ್ಮ
ನನಗಲ್ಲಿ ಬರೋ ತನಕ ನಂಗೆ ಇದನ್ನ ಆಗ್ಲಿಲ್ಲ. ಮೊದ್ಲು ಭೇಟಿ ಆಗೋನು ಅಕ್ಕ ಅವ್ರಿಗೆ ನಾವು.
ಮಗನಿಗೆ ಶರಣಿಗೆ MBBS rank ಬಂದ್ರಿ. ನಮ್ಮ ಮನೆಯವರೆಲ್ಲ ಇದ್ರು, ಬಹಳ ಖುಷಿ ಪಡ್ತಿದ್ರು ನೋಡಿ.
ಹೌದೌದು, ನೀವು ಎಷ್ಟು ಖುಷಿ ಪಡ್ತಾ ಇದ್ದೀರಾ. ಅದೇ ಅದೇ ರೀ, ಎಲ್ಲ ಚೆನ್ನಾಗಾಯ್ತು.
ಅವ್ನ್ ಬಗ್ಗೆ ಬಹಳ ಹೆಮ್ಮೆ ಪಡ್ತಿದ್ರಿ ನಮ್ಮ ಡಾಕ್ಟರ್ ಅಂತ ಹೇಳಿ.
ಅದೇ ಅದೇ ರೀ. ಹೌದೌದ್ರಿ.
ಅಷ್ಟೇ ಖುಷಿ ನಾನು ಪಡ್ತೀನಿ ಈಗ ಅವ್ನ್
ಅದೇ ಹೌದು, ಅದಂತೂ ನಿಜಾನ ರೀ. ಎಷ್ಟೊಂದು
ಬಗ್ಗೆ ಅವ್ರ ಇದ್ರಾಗ ಸ್ನಾನದಾಗಿದ್ ನಾನೇ ಹೇಳ್ತಾ ಇದ್ದೀನಿ ನಿಮಗೆ.
ಆಯ್ತಾಯ್ತ್ರಿ, ಭಾಳ ಅಂದ್ರೆ ಭಾಳ ಧನ್ಯವಾದ ರೀ. ಅದು ನೀವು ಅಂದಂಗ ಮಗನ್ ಸಂಬಳ ಒಳಗ ಅದು ಸ್ವೀಟ್ ತಿನ್ನೋದಿರ್ತದಲ್ಲ, ಅದು ಭಾಳ ಸ್ಪೆಷಲ್ ಇರ್ತದ್ರಿ.
ರಸಗುಲ್ಲ ರೀ.
ಹಾ, ಜಾಮೂನ್ ತಂದಿರನ್ರಿ.
ಫೇವ್ರೇಟ್ ಜಾಮೂನ್.
ಅದೇ ರೀ, ನಂದು ಫೇವ್ರೇಟ್ ರೀ ಜಾಮೂನ್. ಆಯ್ತಾಯ್ತ್ರಿ, ಓಕೆ ರೀ.
ಮಗ ಬಾಳ ಮುಂದನು ಹಂಗಾಗ್ತಾನ ತಗೋರಿ, MD ಮಾಡ್ತಾನೆ ಇನ್ನ.
ಆಯ್ತಾಯ್ತ್ರಿ, ಓಕೆ ರೀ ಅಕ್ಕಾರ, ಹಂಗ ಆಶೀರ್ವಾದ ಇರ್ಲಿ. ಮತ್ತೆ ಅಲ್ಲಿ ಅವ್ರ ಬಾಜುದವ್ರ ಮನೆಗೆ ಸ್ವಲ್ಪ ಹೋಗೋದಿದೆ ನನಗೆ, ಕಳ್ಸಿಕೊಡ್ರಿ, ಮತ್ತೆ ಬರ್ತೀನಿ ನಾನು. ರೀ ಛತ್ರಿನೂ ಕೊಟ್ರ ಅಕ್ಕ ನನಗ. ಇಲ್ಲಿ ನೋಡಿ, ಮಳೆ ಒಳಗೆ ಛತ್ರಿನೂ ತಗೊಂಬಂದಿಲ್ಲ. ಆಯ್ತು, ಬರ್ತೀನಿ ರೀ. ಹಾಂ, ಓಕೆ ರೀ ಅಕ್ಕ, ಬಾಯ್ ರೀ, ಆರಾಮಾಗಿರಿ. ಹಾಂ, ನೋಡಿ ರಂಗೋಲಿ ಎಷ್ಟು ಚಂದ ಹಾಕಿದೆ.
ಇಲ್ಲಿ ನಮ್ಮ ನೇಬರ್ ಅವ್ರ ಮನೆ ಇದೆ. ನಮಸ್ತೆ, ಆರಾಮ?
ಬಂದ್ರೆ ಚಲೋ ಆಯ್ತು.
ಓಕೆ ರೀ, ನಾನು ನೋಡಿ ಶಾರ್ಟ್ಸ್ मध्ये एक ಶಾರ್ಟ್ಸ್ मध्ये ಐತಮ್ಮ. ನೋಡಿ, ಎಷ್ಟು ಚಂದ ಪೂಜೆ ಮಾಡಿದ್ದಾರೆ. ಭಾಳ ಪೂಜೆ ಮಾಡೋರು ಸ್ಪೆಷಲ್ ಅದಾರ ಅವರು. ಅಕ್ಕ ಶೋಭಾ ಅಕ್ಕ ಅಂತ ಅವರು, ಅವ್ರ ಹೆಸರು ಶೋಭಾ ಅಂತ ಹೇಳಿ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಪೂಜೆ ಅಂತೂ, ಮಸ್ತ ಮಾಡ್ತಾರೆ ಅವ್ರೆ. ರೀ ಹಾಲು ಕೊಟ್ಟರು, ಮತ್ತು ನನಗೆ ಉಡಿ ತುಂಬಿ ಉಡಿ ನೋಡಿ ಕೊಡ್ತಾ ಇದ್ದಾರೆ. ಅಂತೂ ಭಾಳ ಬರ್ತಾ ಇದೆ. ಎಲ್ಲ ಕಡೆ ಎಷ್ಟೊಂದು ಮಳೆ ಇದೆ ನೋಡಿ. ಚೆನ್ನಾಗೆಲ್ಲ ಇಟ್ಕೊಂಡಿದ್ದಾರೆ ನೋಡಿ. ಎಲ್ಲ ದೀಪ ಅದು ಹಚ್ಚೆಲ್ಲ ಇಟ್ಟಿದ್ದಾರೆ. ಮತ್ತೆ ಛತ್ರಿ ಇದೆ, ತಗೊಂಡು ಹೋಗೋಣ. ನಾನೇ ಮನೆಗೆ ಹೋಗ್ಬಿಡ್ತೀನಿ ಈಗ. ಚಿನ್ನಿನ್ ಬರೋದು ಗೊತ್ತಾಗ್ತಾ ಇಲ್ಲ, ಬರ್ತಾ. ನನ್ನ ಗೆಳತಿಗೆ ಶೋಭಾ ಫೌಂಡೆ ಅಂತ ಹೇಳಿ ಅವ್ರಿಗೆ ಭೇಟಿಯಾಗಿ ಬಂದೆ. ಭಾಳ ಖುಷಿ ಆದ್ರು ಅವ್ರು. ನೀವು ಬಂದ್ರೆ ನನಗೆ ಏನೋ ಒಂದು ಸ್ಪೆಷಲ್ ಅನಿಸ್ತದ, ಭಾಳ ಚಂದ ರೆಡಿ ಆಗಿದ್ದೀರಿ, ಭಾಳ ಚಂದ ಕಾಣಿಸ್ತಾ ಇದೀರಿ ಅಂದ್ರು. ಮತ್ತೆ ಭೇಟಿಯಾಗಿ ಬಂದೆ. ಚುನ್ನು ಅಂದ್ರು, ನಾ ರೆಡಿ ಆಗ್ತೀನಿ, ಅಷ್ಟು ತನಕ ಹೋಗಿ ಬರೋನಿ ಅಂತ ಹೇಳಿ. ಇವ್ರು ನೋಡಿ ಹೆಂಗ ಹೀರೋ ತರ ಹೆಂಗ್ ರೆಡಿಯಾಗಿ ನೋಡಿ ಇಲ್ಲಿ.
ಒಂದು ವಿಶೇಷ ವ್ಯಕ್ತಿಯ ಮನೆಗೆ ಇವತ್ತು ಭೇಟಿ ಕೊಡ್ತಾ ಇದ್ದೀವಿ. ಅವರು ಯಾರು ಇಲ್ಲ, ತಮಗೆಲ್ಲರಿಗೂ ಗೊತ್ತಿರುವ ಹಂಗೆ ಒಂದು ಬೆಳಗಾವಿ ಜಿಲ್ಲೆ, ಬೆಳಗಾವಿಯಲ್ಲಿಯ ಒಂದು ಪ್ರಸಿದ್ಧ ವೈದ್ಯರು.
ಮತ್ತೆ ಆಮೇಲೆ ಸಮೃದ್ಧಿನ ಬೆಸ್ಟ್ ಫ್ರೆಂಡ್.
ಆಮೇಲೆ ವೈದ್ಯ ದಂಪತಿಗಳು. ಅವರ ಅಪ್ಪ ಅಮ್ಮ. ಅವರ ಹೆಸರು ತಮಗೆಲ್ಲರಿಗೂ ಗೊತ್ತಿದೆ. ಬೆಳಗಾವಿಯ ಒಂದು ವಿಶಿಷ್ಟವಾದ ಒಂದು ಪ್ರಸಿದ್ಧವಾದ ಒಂದು ಆಸ್ಪತ್ರೆ ಅವ್ರದ್ದು, ಲೇಕ್ ವ್ಯೂ ಅಂತೇಳಿ ಬಸ್ ಸ್ಟ್ಯಾಂಡ್ ಹತ್ರ. ಲೇಕ್ ವ್ಯೂ ಅಲ್ಲಿ ವೈದ್ಯರಾದಂತಹ ಶ್ರೀ ಗಿರೀಶ್ ಸೋನ್ವಾಲ್ಕರ್ ಅವರ ಮನೆಗೆ ನಾವು ಇವತ್ತು ಸಾಯಂಕಾಲ ಹೋಗ್ತಾ ಇದ್ವಿ. ಸಮೃದ್ಧಿಯವರು ಬರೋರಿದ್ರು, ಬಟ್ ಏನೋ ಅಭ್ಯಾಸದ ಕಡೆ ಸ್ವಲ್ಪ ಏನೋ ಹೆಚ್ಚಿಗೆ ಗಮನ ಇದೆ. ನಾಳೆ ಏನೋ ತಯಾರಿ ಆಗಬೇಕು, ಪ್ರಾಪ್ಸ್ ಎಲ್ಲ ಮಾಡಬೇಕು, ಗಣಪತಿ ಹಬ್ಬ ತಯಾರಿ ಮಾಡಬೇಕು ಅಂತ ಏನೇನೋ ಇದೆ. ಸೊ ಅದಕ್ಕೆ ಅವರಿಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ನಾವೇ ಹೋಗಿ ಬರ್ತೀವಿ, ಹೋಗಿ ಬರ್ತೀವಿ ಸಮೃದ್ಧಿ.
ಓಕೆ, ಮತ್ತೆ ನಾವು ಅಲ್ಲಿ ಮನೆ, ಅವ್ರ ಮನೆ ತೋರಿಸ್ತೀನಿ, ಎಷ್ಟು ದೊಡ್ಡ ಮನೆ ಇದೆ.
ಬಾಯ್ ಬಾಯ್.
ಮತ್ತೆ ನಮಗೆ ಅವ್ರಿಗೆ ಮನೆಗೆ ಹೋಗಾಕ ಅವಕಾಶ ಮಾಡಿಕೊಟ್ಟದ ಸಮೃದ್ಧಿಯಿಂದ ಸಿಕ್ಕದ. ಯಾಕಂದ್ರೆ ಸಣ್ಣಾಗಿದ್ದಾಗಿಂದ ಇಬ್ರು ಕ್ಲಾಸ್ಮೇಟ್, ಅವ್ರ ಮಗಳು ಸಮೃದ್ಧಿ. ಮತ್ತ ಬಹಳ ಅವ್ರು ನಮಗ್ ಇಷ್ಟು ಎಲ್ಲಾ ಪ್ರೀತಿಯಿಂದ ನಮಗ್ ಮಾತಾಡ್ಸೋ. ಪೇರೆಂಟ್ಸ್ ಮೀಟ್ ಹೋದ್ಮೇಲೆ ಸ್ಕೂಲಿಗೆ ನಾವು ಹೋಗ್ತಿದ್ವಲ್ಲ, ಅವರು ಬರ್ತಿದ್ರು. ಒಂದ್ ಎಷ್ಟು ಖುಷಿ ಆಗ್ತಿತ್ತು.
ಅವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಅಲ್ಲಿ ಅಮ್ಮ ಬಂದ್ರ ಅಮ್ಮಾಗ ನಾನ್ ಭೇಟಿ ಆಗೋಣ ಅಂತ ಇಬ್ರು ಜನ ಅಮ್ಮಗಳು ಅದಾರ ಅಲ್ಲಿ. ಒಬ್ರು ಮೇಡಮ್ ಅವ್ರ ಅಮ್ಮ, ಮತ್ತೆ ಒಬ್ರು ಸರ್ ಅವರಮ್ಮ. ನನಗ ಅವ್ರಿಬ್ರು
ಒಬ್ಬರು ಹುಬ್ಬಳ್ಳಿ ಧಾರವಾಡ ಅಮ್ಮ, ಒಬ್ರು ಮೂಡಲಗಿ ಅಮ್ಮ ಆಗ್ತದ. ಹೋಗಿ ಬರ್ತೀವಿ. ಮತ್ತೆ ಅಲ್ಲಿ ಯಾರಿಗೆ ಭೇಟಿ ಆಗ್ತೀವಿ, ಏನ ಮಾಡ್ತೀವಿ, ಮತ್ತೆ ನಮ್ಮ ಪ್ರಯಾಣ ಯಾವ ಯಾವ ರೀತಿ ಅಂತಂದ್ರೆ ನಿಮಗೆ ಭೇಟಿಯಾಗಿ ತೋರಿಸ್ತೀವಿ.
ನಡಿ ಪಟ್ನ ಟೈಮ್.
ಓಕೆ.
ನೋಡಿ, ನಾ ಹೇಳಿದ್ದೆ ಅಲ್ಲ, ಅವ್ರ ಅಮ್ಮನ ಹೆಸರು ಲಕ್ಷ್ಮಿ. ನೋಡಿ, ನಾ ಹೇಳಿದ್ದೆ ಏನಿಲ್ಲ, ಈ ತರ ಮನೆ ಇದೆ ಅವ್ರದ್ದು. ಹೋಗೋಣ ಈಗ. ನಿಜವಾಗ್ಲೂ ಭಾಳ ಚೆನ್ನಾಗಿದೆ.
ಗಾರ್ಡನ್ ಭಾಳ ದೊಡ್ಡದೈತಿ.
ಭಾಳ ದಿನದ ನಂತರ ನಾವು ಬಂದ್ವಿ ಇಲ್ಲಿ. ಭಾಳ ದಿನ ಬೇಕಾಯ್ತು. ಇವತ್ತು ಪೂಜೆ ಅಂದಮೇಲೆ ವಿಶೇಷ. ಇಲ್ಲಿ ಯಾರು ಬರ್ತಾ ಇದಾರಲ್ಲ, ಹೋಗ್ಕೋದು. ಎಲ್ಲ ಗಿಡಗಳು ಭಾಳ ದೊಡ್ಡ ಹೋಗ್ಯಾವಲ್ರಿ.
ಹೌದು.
ಒಂದು ಶಾರ್ಟ್ಸ್ ಮಾಡ್ತೀರಿ ನೋಡಿ, ಇಲ್ಲೇ ನಡ್ಕೋತ. ನಂಗೆ ಭಾಳ ಖುಷಿ ಆಗ್ತದೆ ಇಲ್ಲಿ.
ರಂಗೋಲಿ ಎಷ್ಟು ಚಂದ ಹಾಕಿದಾರೆ ನೋಡಿ. ನಮಸ್ತೆ, ಆರಾಮಿದ್ದೀರಿ? ಓಕೆ ಸರ್, ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ಸರ್ ನಮಸ್ಕಾರ ಸರ್. ನಮಸ್ಕಾರ. ಅಮ್ಮವ್ರ ಜೊತೆ ಬರಲೇಬೇಕಲ್ಲ.
ಅಯ್ಯೋ, ನಾನು ಅಂದಿದ್ದೆ. Okay sir.
Madam ನಮಸ್ಕಾರ.
ಆರಾಮಿದ್ದೀವಿ ರೀ. ಎಷ್ಟು ದಿನ ರೀ?
ನೀವು ಆರಾಮಿದ್ದೀರಿ?
ಒಂದು ನಿಮಿಷ ತಗೊಳ್ಳಿ, ಬಿಟ್ಟು ನಮಸ್ತೆ ಮಾಡ್ತೀನಿ.
ಹಾಂ,
ಅಯ್ಯ, ಇಬ್ರು ಸೇಮ್ ಹಾಕೊಂಡ್ಬಿಟ್ಟಿದೀವಿ ಇವತ್ತು. ಇಲ್ಲಿ ನೋಡಿ ಅರೇ, ಅಯ್ಯೋ ಅರೇ, ಇಲ್ಲಿ ನೋಡಿ ಕೆಲಸ.
ಮಾತಾಡ್ಕೊಂಡು ಹಾಕೊಂಡಿನಿ.
ಹಾಂ, ಆರಾಮಿದ್ದೀರಿ. ನೀವು ಆರಾಮಿದ್ದೀರಿ?
ಮೇಡಮ್ ಒಂದು ನಂದೇನು ಮ್ಯಾಚಿಂಗ್ ಆಗೋದು ಮಾತಾಡ್ಕೊಂಡ್ವೋ ಏನು.
ಪೂಜೆ ಬೆಳಗ್ಗೆ ಮಾಡಿರೇನ್ರಿ ಸತ್ಯನಾರಾಯಣ ಪೂಜೆ? ಹಾಂ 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 ಹಾಂ
ಭಟ್ರು ಬೆಳಿಗ್ಗೆ ವರಮಹಾಲಕ್ಷ್ಮಿ.
ಹ್ಞೂ.
ಅದಕ್ಕೆ ನಾನು
Good evening, how are you?
ಅದು ಯಾವ್ದೊಂದು ಬೇರೆ ಏನ್ರಿ, ಹೊಸ ತಗೊಂಡಿದ್ದೀರ?
Sit. Sit.
ಇದು ಗೊತ್ತೇ ನನ್ಗೆ.
Goku, ಇಲ್ಲಿ ಬಾ ಮ್ಯಾಲ್ ಬಾ.
Sit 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 sit
ಅಯ್ಯೋ,
ಅಲ್ಲಿ ನೋಡಿ, photo photo.
down, sit down. ಹಾಂ.
Goofy, good boy, sit.
ಭೇಟಿ ಆಗೋದು ಮೇಡಮ್ ನಿನ್ನೆ ಹೇಳಿದ್ರಲ್ಲ, ನಿನ್ನೆದಿಂದ ಯಾವ ಸಾಯಂಕಾಲ ಆಗ್ತದೆ, ಯಾವಾಗ ಭೇಟಿ ಆಗ್ತೀನಿ ಅನ್ಕೋತಾ ಇದ್ದೆ. ಬಾ ಸರಿ, ಬಂದು ಬಂದು ಹೋಗಂತ ಹೇಳ್ತಾರ ಅವರು, ಬರ್ತಾ ಇರಿ ಮನೆಗೆ ಅಂತ. ಕರೆ ಟೈಮ್ ಸಿಗಲ್ಲ. ಎಲ್ಲ ಮನೆಯೊಳಗೆ ಗೊತ್ತಿದೆ ನಿಮ್ಮ ಜಂಜಾಟಗಳು, ಜೀವನ ಜಂಜಾಟ ಒಳಗೆ ಎಲ್ಲ ಇದನ್ನ ಆಗ್ಬಿಟ್ಟಿದೀವಿ. ಟೈಮ್ ಈಗ ಪೂಜೆಗಂದ್ರೆ ಇಲ್ಲ ಅಂತ ಅನ್ನೋಕ್ಕಾಗಲ್ಲ, ಹೆಂಗಾದ್ರೂ ಮಾಡ್ಕೊಂಡು ಬರೋದಾಗ್ತದೆ. ಒಂದು ಅವಕಾಶದಿಂದ ಬಂದಿದ್ದೀನಿ, ಭಾಳ ಖುಷಿ ಆಗದ. ಚೆನ್ನಾಗಿರ್ಲಿ ರಮೇಶ್ ಸರ್ ಅವರು, ಮೇಡಮ್ ಯಾವಾಗಲೂ ಹಿಂಗೆ ನನ್ನಂತ ಖುಷಿಯಿಂದ ಇರಲಿ. ಮತ್ತು ನಾನು ಲಕ್ಷ್ಮಿ ಹತ್ರ ಪ್ರಾರ್ಥನೆ ಮಾಡ್ಕೊತೀನಿ, ಎಲ್ಲ ಚೆನ್ನಾಗಾಗಲಿ ಅವರಿಗೆ. ಆಮೇಲೆ ಆ ವ್ಯಕ್ತಿಗೂ ನೋಡಿ ಖುಷಿ ಆಯಿತು, ಮತ್ತು ನಿಮಗೂ.
ಸೊ ಆಮೇಲೆ ಆ್ಯಕ್ಚುಲಿ ಇವತ್ತು ಸಮೃದ್ಧಿ ಮತ್ತು ಶರಣ್ ಕುಮಾರ್ ಅವರು ಬರೋರಿದ್ರು.
ಬರೋರಿದ್ರು.
ಸಮೃದ್ಧಿಗೆ ಏನೋ ನಾಳೆಗೇನೋ ಏನೋ ಒಂದು ಅಸೈನ್ಮೆಂಟ್ ಇದೆ ಅಂತ ಅವ್ರು ಬಿಜಿ ಆಗಿಬಿಟ್ರು.
ಹಾಂ,
ಶರಣ್ ಕುಮಾರ್ ಎಂಟರ್ ಅಂತ ಅವ್ನು ಹೋಗಿ ನನ್ನ ಡ್ಯೂಟಿಗೆ ಸಿವಿಲಲ್ಲಿ. ಸೊ ಅವನು ಬಿಜಿ ಆಗಿಬಿಟ್ಟಾನೆ ಇವಾಗ ಪರಿಸ್ಥಿತಿ. ನೀವು ಯಾವಾಗ ಒಂದ್ಸಲ ಮನೆಗೆ ಬಂದು ಹೋಗಿ ಕೆಲಸ ಮಾಡ್ಕೊಂಡೆ ನಿಮ್ಮ.
ಹಾಗೆ ಮಾಡಿ ಸರ್. ಹಾಂ,
ಮತ್ತೆ ನಮ್ಗೆ ಇನ್ನೊಂದು ವಿಶೇಷ ಅಂತಂದ್ರೆ ಅಮ್ಮವ್ರಿಗೆ ಭೇಟಿಯಾಗಿ ಹೋಗಾಗಿತ್ತು.
ಅದು ಮಿಸ್ ಮಾಡ್ಕೊಂಡು ನೋಡಿ ನಮಗೆ ಹೇಳಿ, ನಾವಾದ್ರೂ ಬರ್ತೀವಿ, ಇಲ್ಲ ನಮ್ಮ ಮನೆಗಾದ್ರೂ.
ಭಾಳ ದಿವಸದಿಂದ ನೋಡಿಲ್ಲ ಅವರಿಗೆ, ಭಾಳ ನೋಡ್ಬೇಕಾಗಿತ್ತು. ನೆಕ್ಸ್ಟ್ ಟೈಮ್ ಬಂದಾಗ ಸ್ವಲ್ಪ ನಮ್ಗೆ ಇನ್ಫಾರ್ಮ್ ಮಾಡಿ ಮತ್ತೆ ಭೇಟಿಯಾಗಿ ಬರ್ತೀವಿ. ಹಾಂ, okay, thank you sir, all the best. ಗಾಡಿ ಯೂಸ್ ಮಾಡ್ತಾರೆ?
ಓಕೆ.
ಅದಿತಿ ಸಲ ತಗೊಂಡಾರ್ರಿ
ಹಾಂ
ಹಾಂ ಹಾಂ,
ಸರ್.
ಹಾಂ ಹಾಂ
ಹೊಡಿತಾಳ.
ಬರ್ತೈತಿ, ಹೊಡಿತಾಳ, ಬಟ್ ಇನ್ನ ಒಬ್ಬಾಕಿನ
ಹಾಂ,
ಡೈಲಿ ರೆಗ್ಯುಲರ್ ಯೂಸ್
ಕಳಿಸಿಲ್ರಿ.
ಒಬ್ಬಾಕೆ.
ಮಾಡಿದ್ರೆ ಬರ್ತದೆ ಅಂತ.
ಆಯ್ತು ಆಯ್ತು, ನಡೀತದ. ಓಕೆ ಮ್ಯಾಮ್, thank you ರೀ. ಓಕೆ, ಬಾಯ್ ರೀ. ನೋಡಿ ಹಿಂಗೆ ನಿಂತಿದ್ದಾರೆ ನಮಗೆ ಬಾಯ್ ಮಾಡಕ್ಕೆ ಡ್ರೈವರ್ ಅವರು. ಪಾಪುನು ನಿಂತದ ಇಲ್ಲಿ. ಓಕೆ, ಬಂತು ನೋಡಿ ನಮ್ಮ ಅರಮನೆ, ನಮ್ಮ ಹಳಿ ಮನೆ. ಹ್ಞೂ.
ಸುರಜ್ಗಳು.
ಯಾಕೆ ಬಂದು ಸುರು ಹಚ್ಕೊಳ್ಳಿ ಅಂತ ಇದ್ದೀರಾ?
ಮತ್ತೆ
ಇದ್ರೊಳಗ ಟೈಮ್ ವೇಸ್ಟ್ ಮಾಡಬ್ಯಾಡ್ರಿ.
ಭಾಳ ನಿಂಗೆ ಭಾಳಷ್ಟು ಕೇಳಿದ್ರು, ಭಾಳ ಮಿಸ್ ಮಾಡ್ಕೊಳತ್ತಿದ್ವಿ ಅಲ್ಲಿ ನಿನಗೂ. ಮತ್ತು ಪೂಜೆ ಅಂತೂ ಭಾಳ ಚೆನ್ನಾಗಿ ಮಾಡಿದ್ರು, ಸತ್ಯನಾರಾಯಣ ಪೂಜೆ ಚೆನ್ನಾಗಿ.
ವರಮಹಾಲಕ್ಷ್ಮಿ ಪೂಜೆ.
ವರಮಹಾಲಕ್ಷ್ಮಿ ಪೂಜೆ. ಆಮೇಲೆ ಎಲ್ಲ ಅಮ್ಮಾಗದು ಭೇಟಿ ಆದ್ವಿ. ಆಮೇಲೆ ಎಲ್ಲ ಭಾಳ ಪ್ರೀತಿಯಿಂದ ಎಲ್ಲ ನಮ್ಗೆ ಮಾತಾಡಿದ್ರು. ಎಲ್ಲರಿಗೂ ನೋಡಿ ಬಂದ್ವಿ. ಮನೆ ಅಂತೂ ನೋಡಿ ಭಾಳ ಖುಷಿ ಆಯ್ತು.
ಎಲ್ಲಕ್ಕಿಂತಲೂ ಈಗ ಗಾರ್ಡನ್ ಅಂತೂ ಬಹಳ ಇಂಪ್ರೂವ್ ಆಗಿದೆ.
ಇಂಪ್ರೂವ್ ಆಗ್ಯದ.
ಲಾನು, ಪ್ಲಾಂಟ್ಸ್.
ಹೌದ.
ಭಯಂಕರ ದೊಡ್ಡದಾಗಿಬಿಡುದು.
ಹೌದೌದು.
ಓಪನ್ ಇದು ಇನ್ ಫ್ರಂಟ್ ಆಫ್ ಮನೆ ಮುಂದ್ಗಡೆ ಓಪನ್ ಸ್ಪೇಸ್ ಇತ್ತಲ್ಲ, ಕಂಪ್ಲೀಟ್ ಲಾನ್ ಆಗಿದೆ.
ಅದೇ ಅದೇ.
ಆಮೇಲೆ ಅದಿತಿಗಳ ಮಮ್ಮಿ, ಅದಿತಿ, ಆಮೇಲೆ ಅವರ ಸಿಸ್ಟರ್, ಅಮ್ಮ ಎಲ್ಲ ಕೇಳಿದ್ರು. ಓಕೆ.
ಅನೀಶ್ ಅಂತೂ ಭಾಳ ಹೈಟ್ ಆಗಿದ್ದಾನ. ಅನೀಶ್ ಭಾಳ ಅಂದ್ರೆ ಭಾಳ ಹೈಟ್ ಆಗಿದ್ದಾನ.
ಆಮೇಲೆ
ಮತ್ತೆ ಎಲ್ಲರೂ ಭೇಟಿಯಾಗಿ ಖುಷಿ ಅಂತೂ ಆಯ್ತು ನೋಡಿ.
ಬೇಕು. ಆಮೇಲೆ ವಿಶೇಷ ಇನ್ನೊಂದು ಕಾಂಪ್ಲಿಮೆಂಟ್ ಅಂತಂದ್ರೆ ಅದಿತಿಗೆ ಒಂದು ಕಾರ್ ತಗೊಂಡಾರ. ಲೈಟ್ ಬ್ಲೂ ಕಲರ್. ಇನ್ನೂ ಅವಳು ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಅದೇ.
ಸೊ ತಗೊಂಡಿದ್ದಾಳೆ.
ತಗೊಂಡಿದ್ದಾರೆ. ಈಗ ನಾವು ನಿಮ್ಗೆ ಬಿಡ್ತೀವಿ ನೋಡ್ರಿ, ನಿಮ್ಗೆ ಇಷ್ಟ ಆಗ್ತದೆ. ಇಷ್ಟ ಆಗಿತ್ತಂದ್ರೆ ನೀವೇನ್ ಮಾಡ್ಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತೆ ಸಬ್ಸ್ಕ್ರೈಬ್ ಮಾಡ್ಬೇಕು.